ಸ್ವಲ್ಪ ದಯಮಾಡಿ.
ಶೂಟ್ ಮಾಡ್ತಾ ಇದ್ದೀನಿ. ಶೂಟ್ ಮಾಡಿ ಸಿ ಸಿ ಟಿ ವಿಗೆ ಶೂಟ್ ಮಾಡ್ತಾ ಇದ್ದೀನಿ ಸರ್. ಒಂದೇ ನಿಮಿಷ ಸರ್. ಹ್ಞೂ.
ಸೊಳ್ಳೆ ಮಕ್ಕಳು ಓಡ್ತಾವೆ.
ಇಂದರ್ ಸರ್. ಮಾಡ್ತಾ ಇದ್ದೀನಿ ಸರ್. ಹೇಳ್ತೀನಿ ಸರ್ ನಿಮಗೆ, ಒಂದೇ ನಿಮಿಷ ಫೋನ್ ಮಾಡ್ತೀನಿ.
ಅಣ್ಣ, ಸರ್ ಹಿಂದಕ್ಕೆ ರಿವರ್ಸ್ ಮಾಡ್ರೆ ಪೂರ ಬರ್ತದೆ. ಏ ಅಣ್ಣ, ಸ್ವಲ್ಪ ಹಿಂದಕ್ಕೆ ನಾವು ಪೂರ ಮಾಡ್ಕೊಂಡ್ಬಿಡ್ತೀವಿ ಈಗ.
ಒಂದು ಒಂದು ಹಿಂದಕ್ಕೆ ಜಾಸ್ತಿ ಒಂದು ನಿಮಿಷ.
ಹ್ಞೂ, ಸ್ವಲ್ಪ ಹಿಂದಕ್ಕೆ ಹಾಕ್ಬಿಡಮ್. ಟೆಲಿಕಾಸ್ಟ್ ಮಾಡ್ಸಾರ ಗೊತ್ತಾಯ್ತು. ಆರೋಪಿಗಳು ಪಟ್ಟಂತ ಯಾರು ನೋಡ್ತಾವ, ಈಗ ಬರ್ತವೆ ಜರ.
ಸೊ ಇವತ್ತಿನ ದಿನ ಬಹುಜನ್ ಸಮಾಜ ಪಾರ್ಟಿ ವತಿಯಿಂದ, ಜಿಲ್ಲಾ ಸಮಿತಿ ವತಿಯಿಂದ ಇವತ್ತೊಂದು ಮತ್ತೆ ಪುನಃ ಒಂದು ವರ್ಷ ಆಗ್ತಾ ಇದೆ. ಬಹುಶಃ ಇವತ್ತಿಂದು ದಿನಾಂಕಿಗೆ ನಾವು ನೋಡ್ಕೊಂಡಿದ್ರೆ ಅಂದರೆ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಈಗಿದು ಇಪ್ಪತ್ತಾರನೇ, ಅಂದರೆ ಹೋಗಿಂದು ವರ್ಷ ಹದಿನಾರು ಒಂದು ಅದರಲ್ಲಿ ಏನು ಘಟನೆ ಆಯಿತು, ಅದು ಬೀದರ್ ನಗರದಲ್ಲಿ ಆ, ಏನು ಬ್ಯಾಂಕ್ ದರೋಡೆಗಾರರು ಅವ್ರಲಿಂದ ಏನದ ಅಂತಂದರೆ ಒಬ್ಬ ನಮ್ಮ ಆ, ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟ ಒಬ್ಬ ಸಿಬ್ಬಂದಿಗೆ ಏನದ ಅಂತಂದರೆ ಏನು ಬ್ಯಾಂಕ್ದಲ್ಲೇನು ದುಡ್ಡು ಇಕ್ಕ ಸಂದರ್ಭದಲ್ಲಿ ಆ ಒಬ್ಬ ಅವು ದರೋಡೆಕಾರರು ಏನು ಇದ್ದಿದ್ರು ಒಂದು ಜೀವನೇ ತೆಗೆದುಕೊಂಡು ಬಿಟ್ರು. ಅದು ಘಟನೆ ಇಡೀ ರಾಜ್ಯಕ್ಕೆ ಎಲ್ಲ ಕಡೆ ಅಲ್ಲೋಲ್ ಕಲ್ಲೋಲ್ ಕೂಡ ಆ ಘಟನೆ ಭಾಳ ದೊಡ್ಡ ಎಲ್ಲ ಮಾಧ್ಯಮದ ಸುದ್ದಿ ಎಲ್ಲ ಆಯಿತು. ಆದರೂ ಕೂಡ ಏನದಂದರೆ ನಮ್ಮ ಜಿಲ್ಲಾ ಆಡಳಿತ ಮತ್ತು ಆ, ನಮ್ಮ ಇಲ್ಲಿನ ಸಚಿವರೆಲ್ಲ ಕೂಡ ಏನದಂತಂದರೆ ಆ ಮರಣ ಹೊಂದಿದ ವ್ಯಕ್ತಿಗೆ ಅವ್ರ ಕುಟುಂಬಸ್ಥರಿಗೆ ಏನು ಒಂದು ಸರ್ಕಾರದಿಂದ ಏನು ಸೌಲಭ್ಯನ ಒದಗಿಸ್ಬೇಕಾಗಿತ್ತು ಒದಗಿಸ್ತೀವಿ ಅಂತ ಕಸಿ ಹೇಳಿದರು. ಆದರೂ ಒಂದು ವರ್ಷ ಆಗ್ತಾಯಿದೆ. ಬಹುಶಃ ಜಿಲ್ಲಾ ಆಡಳಿತ ಕೂಡ ಅದರಲ್ಲಿ ವಿಫಲ ಆಗಿದೆ. ಮತ್ತು ಅಪರಾಧಿಗಳಿಗೆ ಅಪರಾಧಿಗಳಿಗಂತೂ ಬಂಧಿಸಬೇಕಾಗಿತ್ತು. ಬಹುಶಃ ಇಲ್ಲಿ ತನಕ ಇಲ್ಲಿ ತನಕ ಏನದಂದರೆ ನಾವು ನೋಡಿಲ್ಲ ಬಂಧಿಸಿದೀವಿ ಅಂತ ಕಸಿ ಹೇಳಿ ಅದು ಕೂಡ ನಾವು ನೋಡೋಕ್ಕಾಗಿಲ್ಲ. ನಾವೇನು ಕೇಳ್ತಾ ಇದೀವಿ ಅಂತ ಕಸಿ ಹೇಳಿದರೆ, ಅಂಥ ಒಂದು ಘಟನೆ ಆದರೂ ಕೂಡ ಏನದಂದರೆ ಸರ್ಕಾರದಿಂದ ಏನು ಸಿಗಬೇಕಾಗಿತ್ತು ಸೌಲಭ್ಯಗಳನ್ನು ಅಂಥ ಒಂದು ಇವತ್ತು ಆ ಕುಟುಂಬ ಏನಾಗಿದೆ ಅಂತಂದರೆ ವೆಂಕಟೇಶ್ ಗಿರಿ ಅನ್ನೋಂಥ ಒಬ್ಬ ಒಂದು ಕುಟುಂಬ, ಒಬ್ಬ ಬಡ ಕುಟುಂಬ ಅದು. ಆ ಬಡ ಕುಟುಂಬ ಇವತ್ತು ಅವ್ರ ಜೀವನ ನಡೆಸ್ಬೇಕಾದ್ರೆ ಭಾಳ ಕಷ್ಟ ಆಗ್ತಾಯಿದೆ. ಹಾಗಾಗಿ ಸರ್ಕಾರ ಕಣ್ಮುದ್ರೆ ಕಣ್ಣೆದುರೇ ಎಲ್ಲ ನೋಡ್ಕೊಂಡ್ರು ಕೂಡ ಇವತ್ತು ರಾಜ್ಯ ಸರ್ಕಾರ ಏನು ಮಾಡ್ತಾಯಿದೆ ಅಂದರೆ ಇಂಥ ಘಟನೆಗಳಾದರೂ ಕೂಡ ಇನ್ನೂ ಆಗ್ಲಂಬ ದಿಕ್ಕಿನಲ್ಲಿ ಇಂಥವು ಎಷ್ಟಾದ್ರೂ ನಮಗೇನಪ್ಪ ಅಂತ ಹಿಂಗೆ ಆಗಿ ನೋಡ್ಕೊಂಡ್ರೆ ಹೆಂಗೆ ಕಷ್ಟ ಆಗ್ತದೆ ಇದು. ಯಾಕಂತಂದರೆ ಸರ್ಕಾರ ಅಂದಾಗ ಎಲ್ಲ ವಿಷಯಗಳು ಭಾಳ ಗಂಭೀರತೆಯಿಂದ ಅರ್ಥ ಮಾಡ್ಕೊಳ್ಬೇಕು. ಈ ವಿಷಯದಲ್ಲಿ ನೋಡಿದಾಗ ನಮಗೇನು ಕಾಣಿಸ್ತಾ ಇದೆ ಅಂದರೆ ಇದು ಒಂದು ಪರಿಶಿಷ್ಟ ಜಾತಿ ಆ ವ್ಯಕ್ತಿಯಾಗಿರುವುದರಿಂದ ಇದು ಬಹುಶಃ ಅವರಿಗೆ ಕಿವಿ ಗಮನಕ್ಕೆ ಹೋಗ್ತಾ ಇಲ್ಲ ಅಂತೇಳಿ ನಮಗೆ ಕಾಣ್ತಾ ಇದೆ. ಹಾಗಾಗಿ ಕೂಡಲೇ ಏನದ ಅಂತಂದರೆ ನಾವು ಒಂದು ವರ್ಷ ಆದರೂ ಕೂಡ ಏನದ ಅಂತಂದ್ರೆ ಇವತ್ತು ಬಹುಶಃ ಇವತ್ತು ಬಗೆಹರಿಸ್ತಾರೆ, ಇವತ್ತು ಬಗೆಹರಿಸ್ತಾರೆ, ಆ ಕುಟುಂಬಕ್ಕೆ ಏನಾದರೂ ಆಶ್ರಯ ನೀಡ್ತಾರಂಬ ದಿಕ್ಕಿನಲ್ಲಿ ಇವತ್ತು ನಾವೆಲ್ಲ ನೋಡ್ಕೊ ಕಾಳ ಅಂದರೆ ಟೈಮ್ ನಾವು ನೋಡ್ಕೊಂಡಿವಿ. ಬಟ್ ಜಿಲ್ಲಾಡಳಿತದಲ್ಲಿ ಏನದ ಅಂದರೆ ನಮಗೆ ವಿಫಲ ಕಾಣಿಸ್ತಾ ಇದೆ. ಹಾಗಾಗಿ ಇವತ್ತೇನದಂದರೆ ನಮ್ಮ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಈ ವಿಷಯವನ್ನು ಇಟ್ಕೊಂಡು ಮತ್ತು ಜಿಲ್ಲೆಯಲ್ಲಿ ನಡೆದಿರುವಂಥ ಘಟನೆಗಳನ್ನು ಪುನಃ ಏನದಂದರೆ ನಾವೆಲ್ಲ ಕಡೆ ಇದು ಒಂದು ಸಭೆ ಮಾಡಿ ಒಂದು ಚರ್ಚೆ ಮಾಡಿ ಏನದ ಅಂತಂದರೆ ನಾವು ಜಿಲ್ಲೆಯಲ್ಲಿ ನಮಗೆ ನ್ಯಾಯ ಪಡ್ಕೊಂಬವ್ರ ಊರಿಗೆ ಏನದ ಅಂತಂದ್ರೆ ನಾವು ನಿರಂತರವಾಗಿ ಹೋರಾಟ ಮಾಡ್ತೀವಿ ಅಂತ ಕಸಿ ಹೇಳಿ ನಾವು ನಮ್ಮ ಜಿಲ್ಲಾ ಆಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ಬೀದರ್ ಜಿಲ್ಲಾಧಿಕಾರಿ ಕಚೇರಿಗೆ ನಾವು ಬಂದಿದ್ದೀವಿ. ನಮ್ಮ ಪಕ್ಷದ ಜಿಲ್ಲಾ ಸಂಯೋಜಕರು ರಾಜ್ಕುಮಾರ್ ಮುರ್ಬಾರ್ಸಿ ಸಾಹೇಬರು, ಅದೇ ರೀತಿಯಾಗಿ ನಮ್ಮ ಪಕ್ಷದ ಇನ್ನೊಬ್ಬರು ಸಂಯೋಜಕರಾಗಿರುವಂಥ ಜಾಫರ್ ಅವರು, ಅದೇ ರೀತಿ ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿಗಳ ಜೊತೆಗೆ ನಾವೊಂದು ಮನವಿಯನ್ನು ಜಿಲ್ಲಾಧಿಕಾರಿಗೆ ಸಲ್ಲಿಸಕ್ಕೆ ಬಂದಿದ್ವಿ. ವಿಷಯ ಏನಿತ್ತು ಅಂದರೆ, ಇವತ್ತು ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಬೀದರ್ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಒಂದು ಎ ಟಿ ಎಮ್ ದರೋಡೆಕೋರದ ಒಂದು ಪ್ರಕರಣದಲ್ಲಿ ಏನಿದೆ ಅಂತಂದರೆ ಒಂದು ಹತ್ಯೆಗೈದಿದ್ರು ನಮ್ಮ ಸಮುದಾಯದ ಒಂದು ವೆಂಕಟೇಶ್ ಗಿರಿ ಅಂಥೇಳಿ. ಹಾಗಾಗಿ ಸರ್ಕಾರ ಇಲ್ಲಿವರೆಗೆ ಹಾಗೂ ಜಿಲ್ಲಾಡಳಿತ ಆಗಲಿ, ಸರ್ಕಾರ ಆಗಲಿ, ಮತ್ತು ಇಲ್ಲಿ ಜಿಲ್ಲಾ ಉಸ್ತುವಾರಿಗಳಾಗಲಿ ಯಾವುದೇ ರೀತಿಯಿಂದ ಸರ್ಕಾರ ವತಿಯಿಂದ ಯಾವುದೇ ಅನುದಾನ ಮತ್ತು ಅವರಿಗೆ ಅವರು ಕುಟುಂಬಸ್ಥರಿಗೆ ಏನದಂದರೆ ಒಂದು ಸರ್ಕಾರಿ ಹುದ್ದೆ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ರು. ಯಾವುದೇ ರೀತಿಯಿಂದ ಇಲ್ಲಿವರೆಗೆ ಏನದಂತಂದರೆ ಭರವಸೆ ಈಡೇರಿಸಿಲ್ಲ. ಹೀಗಾಗಿ ನಾವು ನಮ್ಮ ಪಕ್ಷದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಮನವಿಯನ್ನು ಸಲ್ಲಿಸಿದ್ದೇವೆ. ಏನ ಇಬ್ಬರು ಅದರಲ್ಲಿ ಎ ಟಿ ಎಮ್ ದರೋಡೆಕೋರ ಘಟನೆಯಲ್ಲಿ ಏನು ಇಬ್ಬರು ಗಾಯ ಒಬ್ಬರು ಗಾಯಗೊಂಡಿದ್ರು, ಬಟ್ ಅವರು ಜೀವಂತವಾಗಿ ಇದ್ದಾರೆ. ಅವರಿಗೂ ಸರ್ಕಾರದ ಒಂದು ಅನುದಾನದಲ್ಲಿ ಏನೋ ನೌಕರಿ ಕೊಟ್ಟಿದ್ರು ಅವರಿಗೆ. ಹೀಗಾಗಿ ಅದೇ ರೀತಿಯಾಗಿ ಇನ್ನು ಉಳಿದ ಇನ್ನೊಬ್ರು ಏನು ಹತ್ಯೆಗೆ ಹತ್ಯೆಗೆ ಒಳಪಟ್ಟ ಜೀವ ಕಳ್ಕೊಂಡಿದ್ದಾರೆ, ಅವ್ರ ಕುಟುಂಬಸ್ಥರಿಗೆ ಏನದಂದ್ರೆ ಸರ್ಕಾರ ವತಿಯಿಂದ ಇಲ್ಲಿವರೆಗೆ ಯಾವುದೇ ರೀತಿಯಿಂದ ಅನುದಾನ ಕೊಟ್ಟಿಲ್ಲ. ಹೀಗಾಗಿ ನಾವು ಮನವರಿಕೆ ಮಾಡೋದೇನು ಜಿಲ್ಲಾಡಳಿತಗ ಮತ್ತು ರಾಜ್ಯ ಸರ್ಕಾರಕ್ಕೆ ಅಂದರೆ, ಇಂಥ ಒಂದು ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ತೊಂದರೆ ಇದೆ ಅವರಿಗೆ, ಅಂಥ ಒಂದು ದೊಡ್ಡ ತಲೆ ತಗ್ಗಿಸುವಂಥ ಘಟನೆ ಏನದ ಜಿಲ್ಲೆಯಲ್ಲಿ ಆಗಿತ್ತು. ಹೀಗಿರೋದ್ರಿಂದ ಆ ಕುಟುಂಬಸ್ಥರಿಗೆ ಏನದಂತಂದರೆ ಸರ್ಕಾರಿ ಒಂದು ಹುದ್ದೆ ಕೊಡಬೇಕು ಮತ್ತು ಅವರಿಗೆ ಜಮೀ ಜಮೀನನ್ನು ಮಂಜೂರು ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಏನದಂದರೆ ಆಗ್ರಹ ಮಾಡಿ ನಮ್ಮ ಬಹುಜನ ಸಮಾಜ ಪಕ್ಷದ ವತಿಯಿಂದ ಇವತ್ತು ಜಿಲ್ಲಾ ಘಟಕದ ವತಿಯಿಂದ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಈ ರೀತಿಯಾಗಿ ನಾವು ಸರ್ಕಾರಕ್ಕೆ ಏನದಂದರೆ ಮನವಿ ಕೊಟ್ಟಿದ್ದೀವಿ. ಈಗ ಎಲ್ಲಿವರೆಗೆ ಅದು ಭರವಸೆ ಈಡೇರಿಸ್ತಾರ ಕಾದು ನೋಡೋಣ. ಅಲ್ಲಿ ನಾವು ಮತ್ತೆ ಮುಂದೆ ಸರ್ಕಾರಕ್ಕೆ ಮತ್ತೆ ಮುಖ್ಯಮಂತ್ರಿಗಳು ಏನದಂದರೆ ಮತ್ತೊಂದು ಸಾರಿ ನಾವು ಮನವರಿಕೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅದು ಏನು ಮಾಡಬೇಕು ಮಾಡ್ತೀವಿ ನಾವು.